ಎಲ್ರಿಗೂ ನಮಸ್ಕಾರ. KARMAGURU INFOTAINMENT YouTube ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಕಾರ್ಕಳ ತಾಲೂಕು ಮಾಳ ಗ್ರಾಮದ ಶ್ರೀ ವಿಷ್ಣುಮೂರ್ತಿ ದೇವರ ಸನ್ನಿಧಾನಕ್ಕೆ ಬಂದಿದ್ದೇವೆ. ಸುಮಾರು 15ರಿಂದ 16 ಶತಮಾನಗಳಷ್ಟು ಹಳೆಯದಾದಂಥ ಇಲ್ಲಿ ಶಿಲಾಶಾಸನ ಹೊಂದಿದ್ದು, ಇದನ್ನು ಇವತ್ತು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವಂಥ ಕಾರ್ಯಕ್ರಮ ನಡೀಲಿಕ್ಕಿದೆ. ಶ್ರೀದೇವರ ಸನ್ನಿಧಿಯಲ್ಲಿ ಸುಮಾರಷ್ಟು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಈ ಶಿಲಾಶಾಸನವನ್ನು ನಮ್ಮ ಊರಿನವರೇ ಆದಂಥ ಇತಿಹಾಸ ಆಸಕ್ತ ಶ್ರೀಯುತ ಯದುಗೋಪನಿಯವರ ನೇತೃತ್ವದಲ್ಲಿ ವಿಷ್ಣುಮೂರ್ತಿ ದೇವರ ಬ್ರಹ್ಮಕಲಶೋತ್ಸವದ ಈ ಸುಸಂದರ್ಭದಲ್ಲಿ ಈ ಒಂದು ಶಿಲಾಶಾಸನವನ್ನು ವೈಜ್ಞಾನಿಕವಾಗಿ ಇವತ್ತು ಅಧ್ಯಯನ ಮಾಡ್ತಿದ್ದೇವೆ. ಬನ್ನಿ, ಇವಾಗ ಆ ಒಂದು ಕಾರ್ಯಕ್ರಮವನ್ನು ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನಮ್ಮ ವಿಡಿಯೋ ನೋಡ್ತಿರುವವರು ನಮ್ಮ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಅಪ್ಡೇಟ್ಗಳಿಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಬನ್ನಿ, ಇವಾಗ ನಾವು ಶಿಲಾಶಾಸನವನ್ನು ನೋಡೋಣ.
ಎಲ್ರಿಗೂ ನಮಸ್ಕಾರ. ವಿಷ್ಣುಮೂರ್ತಿ ದೇವರಿಗೆ ವಂದಿಸ್ತಾ ಇವತ್ತೀಗ ನಾವು ಒಂದು ಶಾಸನವನ್ನು ಅಧ್ಯಯನ ಮಾಡುವ ಒಂದು ಪ್ರಕ್ರಿಯೆಗೆ ಹೋಗ್ತಾ ಇದ್ದೇವೆ. ಈ ಹಿಂದೆ ಈ ಶಾಸನವನ್ನು ಅಧ್ಯಯನ ಮಾಡಿದ್ದಾರೆ, ಅಂದ್ರೆ <clears throat> 2007ರಲ್ಲಿ ಇರಬೇಕು. ಅದನ್ನು ಪ್ರಕಟ ಮಾಡಿದ್ದಾರೆ ಕೂಡ. ಒಂದು ಬೆರಳೆಣಿಕೆಯ ಕೆಲವು ಸಾಲುಗಳನ್ನು ಓದಿದ್ದಾರೆ. ಆದ್ರೆ ಇಲ್ಲಿನ ವಿಶೇಷತೆ ಅಂದ್ರೆ ಈ ಶಾಸನದ ಹಿಂದುಗಡೆ ಬಹಳಷ್ಟು ಬರಹಗಳಿವೆ. ಅದು ನಮ್ಗೆ ಇದುವರೆಗೆ ಲಭ್ಯವಾಗಿರಲಿಲ್ಲ. ಬಹುಶಃ ಇವರ ನೇತೃತ್ವದಲ್ಲಿ ಅದು ಸಿಗಲಿದೆ. ಅದರಿಂದ ಸ್ವಲ್ಪ ಎಕ್ಸೈಟ್ಮೆಂಟ್ ಜಾಸ್ತಿ ಇದೆ ಎಲ್ಲರಿಗೂ. ಇನ್ನು ಇವರನ್ನು ಬಂದವರನ್ನು ಪರಿಚಯ ಮಾಡುವುದಾದ್ರೆ ಸುಭಾಷ್ ನಾಯಕರು ಅಂತ ಆರ್ಕಿಯಾಲಜಿಸ್ಟ್. ಅವರು ಈಗಾಗಲೇ ತುಳು ಶಾಸನಗಳ ಬಗ್ಗೆ ವಿಶೇಷ ಅಧ್ಯಯನ ಮಾಡಿದ್ದಾರೆ. ಅದನ್ನು ಈ ಪುಸ್ತಕದಲ್ಲಿ ಪ್ರಕಟಿಸಿದ್ದಾರೆ ಕೂಡ. ಯಾರಿಗಾರು ಓದುವವರಿದ್ರೆ ಆಸಕ್ತರು ತಗೊಳ್ಬೋದು. ಮತ್ತೆ ಉಳಿದವರ ಪರಿಚಯ ನೀವು ಮಾಡಬೇಕು.
ಎಲ್ಲರಿಗೂ ನಮಸ್ತೆ. ನನ್ನೊಟ್ಟಿಗೆ ಶ್ರೇಯಸ್ ಭಟ್ ಅಂತ ಇದ್ದಾರೆ. ಇವರು MSRS college ಶಿರ್ವದಲ್ಲಿ ಆರ್ಕಿಯಾಲಜಿ ಉಪನ್ಯಾಸಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಅವರೊಟ್ಟಿಗೆ 3 ಜನ ಸ್ಟೂಡೆಂಟ್ ಇದ್ದಾರೆ. ಒಬ್ರು ರಾಜೇಶ್, ರವೀಂದ್ರ ಕುಶ್ವಾ, ಗೌತಮ್ ಅಂತ. ಇವತ್ತು ನಾವಿಲ್ಲಿ ಮುಖ್ಯವಾಗಿ ಬಂದಿರುವಂತದ್ದು ಇಲ್ಲಿಯ ಶಾಸನವನ್ನು ಮರು ಅಧ್ಯಯನ ಮಾಡಲಿಕ್ಕೆ. ಈ ಹಿಂದೆ ಇಲ್ಲಿ ಪುಂಡಿಕಾಯಿ ಗಣಪಯ್ಯ ಭಟ್ ಅವರು ನಮ್ಮ ಗುರುಗಳು ಬಂದು ಇದನ್ನು ಒಮ್ಮೆ ನೋಡಿ ಒಂದಷ್ಟು ಮಾಹಿತಿಯನ್ನು ಈ ದೇವಸ್ಥಾನದವರಿಗೆ ಮತ್ತು ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಈ ಶಾಸನದ ಹಿಂಭಾಗವನ್ನು ಓದಿರ್ಲಿಲ್ಲ, ಸರಿತಾನೆ?
ಹೌದೌದು,
ಓದಿರ್ಲಿಲ್ಲ. ಯಾಕಂದ್ರೆ ಗೋಡೆಗೆ ತಾಗಿಸಿಕೊಂಡು ಏನೋ ಶಾಸನ ಇತ್ತಂತೆ. ಮತ್ತೆ ಈ ಶಾಸನ 4-5 ಭಾಗವಾಗಿ ತುಂಡಾಗಿದೆ. ಈಗ ಶಾಸನ ಅಂದ್ರೆ ಏನು? ಶಾಸನ ಅಂದ್ರೆ ರಾಜನ ಆಜ್ಞೆ. ಶಾಸನ ಅಂದ್ರೆ ಆಜ್ಞೆ ಅಂತೇಳಿ. ರಾಜ ಏನು ಆಜ್ಞೆ ಕೊಡ್ತಾನೆ ಅಥವಾ ಏನು ದಾನ ಕೊಡ್ತಾನೆ ಅದನ್ನು ಒಂದು ಘನಧಾತುವಿನ ಮೇಲೆ ಬರೆದಿದ್ದಾಗ ಅಥವಾ ಬರವಣಿಗೆಯನ್ನು ಶಾಸನ ಅಂತ ಹೇಳುವಂಥದ್ದು. ಶಾಸನವನ್ನು ಮುಖ್ಯವಾಗಿ ಕಲ್ಲಿನ ಮೇಲೆ, ಅಂದ್ರೆ ಈ ತರ ಕಲ್ಲು ಚಪ್ಪಡಿ ಮಾಡಿ ಬರೀತಾರೆ ಅಥವಾ ಬಂಡೆಗಲ್ಲಿನ ಮೇಲೆ ಶಾಸನವನ್ನು ಬರೀತಾರೆ. ಮತ್ತೆ ಲೋಹದ ಮೇಲೆ ಅಂದ್ರೆ ಈ ತಾಮ್ರಪತ್ರಗಳು ಅಥವಾ ಕಬ್ಬಿಣದ ತೊಲೆಗಳು, ಕಬ್ಬಿಣದ ಪಿಲ್ಲರ್ಗಳು, ಮರದ ಬೀಮ್ಗಳು ಏನು ಬರುತ್ತೆ ಅದರ ಮೇಲೆ, ಮಡಕೆಗಳ ಮೇಲೆ, ಚಿನ್ನ, ಬೆಳ್ಳಿ, ಈ ಆ ತಗಡಿನಗಳ ಮೇಲೆಲ್ಲ ಶಾಸನವನ್ನು ಬರೀತಾರೆ. ಒಂದು ಶಾಸನ ಅಂದ್ರೆ ಹೇಗೆ ಇರುತ್ತೆ? ಮುಖ್ಯವಾಗಿ ನಾವು ದಾನ ಶಾಸನವನ್ನೇ ಅಂದ್ಕೊಳ್ಳುವ. ಮೇಲ್ಗಡೆ ಒಂದು ಸೂರ್ಯ ಚಂದ್ರ, ಅಂದ್ರೆ ಆ ಚಂದ್ರಾರ್ಕ ಸ್ಥಾಯಿಯಾಗಿ, ಅಂದ್ರೆ ಸೂರ್ಯಚಂದ್ರ ಇರುವವರೆಗೂ ಈ ಶಾಸನ ಇರಬೇಕು ಎಂಬ ಉದ್ದೇಶಕ್ಕೋಸ್ಕರ ಸೂರ್ಯಚಂದ್ರವನ್ನು ಕೊಡ್ತಾರೆ. ನೋಡಿ, ಇಲ್ಲಿ ಕೂಡ ನಾವು ಸೂರ್ಯ ಮತ್ತು ಚಂದ್ರವನ್ನು ನೋಡ್ಬೋದು. ಮತ್ತೆ ಶೈವರಿಗೆ ಸಂಬಂಧಪಟ್ಟದಾಗಿದ್ರೆ ತ್ರಿಶೂಲ ಇರುತ್ತೆ ಅಥವಾ ನಂದಿ ಇರುತ್ತೆ, ಶಿವಲಿಂಗ ಇರುತ್ತೆ, ಮತ್ತೆ ಗೋವು ಇರುತ್ತೆ, ಆಕಳು ಇರುತ್ತೆ, ಕಾಲು ದೀಪ. ಮತ್ತೆ ರಾಜನಿಂದ ನೇರವಾಗಿ ಬಂದಿದ್ರೆ ಅಲ್ಲಿ ಖಡ್ಗದ ಚಿತ್ರವನ್ನು ಕೂಡ ಕೊಟ್ಟಿರ್ತಾರೆ. ವೈಷ್ಣವ ಆಗಿದ್ರೆ ಈ ತರ ಶಂಖಚಕ್ರ ಕೊಟ್ಟಿರ್ತಾರೆ ಅಥವಾ ಗರುಡ ಅಥವಾ ವಿಷ್ಣುವಿನ ರೂಪವನ್ನು ನೀಡಿರ್ತಾರೆ. ಜೈನರಲ್ಲಿ ಆದ್ರೆ ಮುಕ್ಕೊಡೆಯನ್ನು ಕೊಟ್ಟಿರ್ತಾರೆ ಅಥವಾ ತೀರ್ಥಂಕರರ ಮೂರ್ತಿಗಳನ್ನು ಕೊಟ್ಟಿರ್ತಾರೆ. ಒಂದು ಶಾಸನದ ಸ್ವರೂಪ ಹೇಗಿರುತ್ತೆ ಅಂತ ಹೇಳಿದ್ರೆ, ಆರಂಭದಲ್ಲಿ ಒಂದು ಮಂಗಳ ವಾಕ್ಯ ಇರುತ್ತೆ. ಈಗ ಉದಾಹರಣೆಗೆ ನಮಸ್ತುಂಗ ಶಿರಶ್ಚುಂಬಿ ಚಂದ್ರಚಾಮರ ಚಾರವೇ ತ್ರೈಲೋಕ್ಯ ನಗರ ರಂಭ ಮೂಲಸ್ತಂಭಾಯ ಶಂಭವೇ ಅಂತ ಎಲ್ಲ ಮಂಗಳವಾಕ್ಯದೊಂದಿಗೆ ಶುರುವಾಗಿ, ಯಾವ ಕಾಲದಲ್ಲಿ ಅಂದ್ರೆ ಆ ಜಯಾಭ್ಯುದಯ, ಶಾಲಿವಾನ ಶಕವರುಷ ಇಂಥದ್ದೆಲ್ಲ ಹಾಕಿ, ಆ ನಂತರ ಕಾಲಮಾನವನ್ನು ಕೊಟ್ಟು ಯಾವ ದಿನ, ಅದು ಹುಣ್ಣಿಮೆಯೋ ಅಮಾವಾಸ್ಯೆ ದಿನ ಕೊಟ್ಟಿದ್ದು, ಗ್ರಹಣದಂದು ಕೊಟ್ಟಿದ್ದು, ಇವುಗಳನ್ನೆಲ್ಲ ಮಾಹಿತಿ ಕೊಟ್ಟು, ನೆಕ್ಸ್ಟ್ ರಾಜ ಯಾರು, ಯಾರು ರಾಜ, ಯಾರಿಗೆ ದಾನ ಕೊಡ್ತಾ ಇದ್ದಾನೆ, ಈ ಮಾಹಿತಿ ಇರುತ್ತೆ. ಮತ್ತೆ ದಾನವನ್ನು ನೀಡುವಾಗ ಯಾವ ಗದ್ದೆಯಿಂದ ನೀಡಿರ್ತಾನೆ, ಉದಾಹರಣೆಗೆ ಕಂಬಳ ಗದ್ದೆಯಿಂದನೋ ಅಥವಾ ಇಂತಹ ಗಡಿಯಿಂದನೋ. ಒಂದು ವೇಳೆ ಗಡಿ ಇಲ್ಲದೆ ಹೋದರೆ, ಒಂದು ವೇಳೆ ಗಡಿಗಳು ಇಲ್ಲದೆ ಹೋದರೆ ಅಲ್ಲಿಗೆ ಈ ಲಿಂಗ ಮುದ್ರೆ ಕಲ್ಲುಗಳನ್ನು ಹಾಕಿ ಅಥವಾ ವಾಮನ ಮುದ್ರೆ ಕಲ್ಲುಗಳನ್ನು ಹಾಕಿ ಆ ಗಡಿಯನ್ನು ಸೂಚಿಸಿಕೊಂಡು ಆ ಗಡಿಯಿಂದ ಈ ಗಡಿಯವರೆಗಿನ ಆ ಭೂಮಿಯನ್ನು ದಾನ ನೀಡಿರ್ತಾರೆ. ಅಥವಾ ಗದ್ದೆಯಿಂದ ಬಂದ ಭತ್ತದ ಆದಾಯದಲ್ಲಿ ಉಂಬಳಿ ಕೊಡುವಂಥದ್ದು, ಆ ಬ್ರಾಹ್ಮಣರ ನೈವೇದ್ಯಕ್ಕೆ ಅಥವಾ ದೇವರ ರಂಗಭೋಗ ಅಂಗಭೋಗಕ್ಕೆ, ನಂದಾದೀಪಕ್ಕೆ ಈ ತರವನ್ನು ದಾನವನ್ನು ಕೊಟ್ಟಿರ್ತಾರೆ. ಕೊನೆಯದಾಗಿ ಶಾಸನದಲ್ಲಿ ಶಾಪಾಶಯಗಳಿರುತ್ತೆ. ಅಂದ್ರೆ ಈ ಶಾಸನವನ್ನು ಹಾಳು ಮಾಡಿದವನಿಗೆ ಏನೆಲ್ಲ ಶಾಪಗಳು ಸಿಗುತ್ತೆ ಅಂದ್ರೆ, ವಾರಣಾಸಿಯಲ್ಲಿ ಗೋವುಗಳನ್ನು ಕೊಂದ ಪಾಪಕ್ಕೆ, ತಂದೆ ತಾಯಿಯರನ್ನು ಕೊಂದ ಪಾಪಕ್ಕೆ, ವಿಷ್ಟಾಯಂ ಜಾಯತೆ ಕ್ರಿಮಿಹಿ ಅಂತ ಹೇಳಿ, ಅಂದ್ರೆ ಕ್ರಿಮಿಯಾಗಿ ಹುಟ್ಟು ಅಂತ ಹೇಳಿ ಇಂತಹ ಶಾಪವಾಕ್ಯಗಳು ಇರುತ್ತೆ. ಹಾಗೆ ಪುಣ್ಯ ಫಲಗಳು ಕೂಡ ಇರುತ್ತೆ. ಅಂದ್ರೆ ಈ ಶಾಸನವನ್ನು ಯಾರು ಉಳಿಸ್ತಾರೆ ಅವರಿಗೆ ಇಂದ್ರ ಪದವಿ ಸಿಗಲಿ, ಮತ್ತೆ ವಾರಣಾಸಿಯಲ್ಲಿ ಕಾಶಿಯಲ್ಲಿ 1000 ಗೋವುಗಳನ್ನು 1000 ಗೋವುಗಳನ್ನು ದಾನ ಮಾಡಿದ ಪುಣ್ಯ ಫಲ ಸಿಗಲಿ, ಈ ತರದಲ್ಲಿ ಆ ಪುಣ್ಯ ಫಲಗಳು ಇರುತ್ತೆ. ಇವತ್ತು ನಾವು ಮಾಳದಲ್ಲಿದ್ದೇವೆ. ನಾವು ಇಲ್ಲಿಯ ಶಾಸನವನ್ನು ನೋಡುವುದಾದ್ರೆ ಇಲ್ಲಿ ಚಕ್ರ ಕೊಟ್ಟಿದ್ದಾರೆ, ಶಂಖ ಕೊಟ್ಟಿದ್ದಾರೆ, ನಡುವೆ ಒಂದು ನಾಮ ತರ ಕೊಟ್ಟಿದ್ದಾರೆ, ಮೇಲ್ಗಡೆ ಸೂರ್ಯ ಚಂದ್ರ ಇದೆ. ಇದು ವೈಷ್ಣವರಿಗೆ ಸಂಬಂಧಪಟ್ಟಂತಹ ಶಾಸನ. ಮತ್ತೆ ಈ ದೇವಸ್ಥಾನ ಕೂಡ ವೈಷ್ಣವರಿಗೆ ಸಂಬಂಧಪಟ್ಟ ಹಾಗೆ ವಿಷ್ಣುಮೂರ್ತಿ ದೇವಸ್ಥಾನ. ಇಲ್ಲಿ 1970ರ ಸಂದರ್ಭದಲ್ಲಿ ಪಾದೂರು ಗುರುರಾಜ್ ಭಟ್ ಅವರು, ಡಾಕ್ಟರ್ ಪಿ ಗುರುರಾಜ್ ಭಟ್ ಅವರು ಈ ದೇವಸ್ಥಾನಕ್ಕೆ ಬಂದಿದ್ದಾರೆ. ಮತ್ತೆ Studies in Tulu History and Culture ಅಂತೇಳಿ ಅವರ ಒಂದು ಮಹತ್ ಗ್ರಂಥದಲ್ಲಿ ಈ ದೇವಸ್ಥಾನದ ಮೂರ್ತಿಯ ಬಗ್ಗೆನೂ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅವರ ಪ್ರಕಾರ ಈ ದೇವಸ್ಥಾನದಲ್ಲಿರುವಂತಹ ಮೂರ್ತಿ ಅದು 10 ಮತ್ತು 11ನೇ ಶತಮಾನದ ಮೂರ್ತಿ. ಅಂದ್ರೆ ಸುಮಾರು 1000 ವರ್ಷ ಹಳೆಯ ಇದು ಜನಾರ್ದನ ಮೂರ್ತಿ. ಅಂದ್ರೆ ನಮ್ಗೆ ವಿಷ್ಣುವಿನ ಇದರಲ್ಲಿ ಚತುರ್ವಿಂಶತಿ ರೂಪ ಅಂತೇಳಿ ಬರುತ್ತೆ. ಶಂಖ, ಚಕ್ರ, ಗದಾ, ಪದ್ಮ ಇದು ನಾಲ್ಕು ಕೈಗಳಲ್ಲಿ ಬದಲಾದಾಗ ನಿಮಗೆ ಬೇರೆ ಬೇರೆ ರೂಪವನ್ನು ಕೊಡುತ್ತೆ. ಇಲ್ಲಿರುವಂತಹ ಮೂರ್ತಿಯಲ್ಲಿ ಬಲಗೈಯಲ್ಲಿ ಚಕ್ರ ಇದೆ, ಎಡಗೈಯಲ್ಲಿ ಶಂಖ ಇದೆ, ಬಲಗೈ ಕೆಳಭಾಗದಲ್ಲಿ ಗದೆ ಇದೆ, ಎಡಗೈಯಲ್ಲಿ ಪಿಂಡ ಇದೆ. ಪಿಂಡ ಅಥವಾ ಸಂತಾನ ಫಲ ಅಂತ ಹೇಳ್ತಾರೆ. ಅದಿರುವುದರಿಂದ ಇಲ್ಲಿಯ ಮೂರ್ತಿ ಜನಾರ್ದನ, ಅದು ವಿಷ್ಣು ಮೂರ್ತಿಯೇ. ಆದರೆ ಆ ಶಿಲ್ಪಲಕ್ಷಣದ ಪ್ರಕಾರ ಇದನ್ನು ನಾವು ಜನಾರ್ದನ ಮೂರ್ತಿ ಅಂತ ಹೇಳ್ತೇವೆ. ಶಿಲ್ಪಲಕ್ಷಣ 10 ಮತ್ತು 11ನೇ ಶತಮಾನದ ಅಂತೇಳಿ ಗುರುರಾಜ್ ಭಟ್ ಅವರು ಹೇಳಿದ್ದಾರೆ. ಮತ್ತೆ ಇಲ್ಲಿಯ ಶಾಸನವನ್ನು ನಾವೊಂದು ಸಣ್ಣಗೆ ಆಗಿ ನೋಡಿದ್ದೇವೆ. ಅವರೊಂದು ಯದು ಅವರು ಫೋಟೋವನ್ನು ಕಳಿಸಿಕೊಟ್ಟಿದ್ದಾರೆ. ಅದರ ಮೇಲೆ ನೋಡುವಾಗ ಇದೊಂದು ದಾನ ಶಾಸನ. ಇದರಲ್ಲಿ ಆ ಚಂಡಲ ದೇವಿಯ ಉಲ್ಲೇಖ ಇದೆ. ಹಾಗೆಯೇ ಇಲ್ಲಿ ಒಂದಷ್ಟು ಊರುಗಳ ಬಗ್ಗೆ ಹೆಸರಿದೆ. ಅಂದ್ರೆ ಓರಂಬಳ್ಳಿ, ಕುಕ್ಕ್ಯಾಡಿ ಬಯಲು, ಕಂಬಳಗದ್ದೆ, ಹೀಗೆ ಒಂದಷ್ಟು ಊರಿನ ಹೆಸರಿದೆ. ಮತ್ತೆ ಕೆಲವು ವ್ಯಕ್ತಿಗಳ ಹೆಸರೆಲ್ಲ ಇದೆ. ಈಗ ನಾರಾಯಣ ಸೇನಭವ, ತಿಮ್ಮಯ್ಯ ಸೇನಭವ ಇಂತಹ ವ್ಯಕ್ತಿಗಳ ಹೆಸರಿದೆ. ಮತ್ತೆ ಇಲ್ಲಿರುವಂತಹ ಲಿಪಿ ಇದು ಕನ್ನಡ ಲಿಪಿ ಮತ್ತು ಕನ್ನಡ ಭಾಷೆಯಲ್ಲಿದೆ. ಒಂದಷ್ಟು ಸಂಸ್ಕೃತ ಪದಗಳು ಕೂಡ ಇದೆ. ಹಾಗೇನೆ ಈ ಶಾಸನದ ಕೊನೆಯ ಭಾಗದಲ್ಲಿ ಒಂದು ಸಾಲು ನಾಗರಿ ಲಿಪಿಯಲ್ಲಿದೆ. ನಾಗರಿ ಲಿಪಿ ಸಂಸ್ಕೃತ ಭಾಷೆಯಲ್ಲಿದೆ. ಮತ್ತೆ ಇದೊಂದು ದಾನ ಶಾಸನ. ಇಂತಹ ಗದ್ಯಗಳಿಂದ ಇಂತಿಷ್ಟು ಹಣವನ್ನು, ಭತ್ತವನ್ನು ದಾನ ಕೊಟ್ಟಿರುವಂತಹ ಉಲ್ಲೇಖ ಇದೆ. ನಾವು ಇದನ್ನು ಇನ್ನೊಮ್ಮೆ ಪಡಿಯಚ್ಚು ತೆಗೆದು ಈ ಶಾಸನ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೆಲವು ದಿನಗಳಲ್ಲಿ ನೀಡ್ತೇವೆ. ಪಡಿಯಚ್ಚು ತೆಗೆಯುವುದಂದ್ರೆ ಏನು ಅಂದ್ರೆ, ನಾವು ಇಂಗ್ಲಿಷಲ್ಲಿ ಇದನ್ನ ಎಸ್ಟಾಂಪೇಜ್ ಅಂತ ಹೇಳ್ತೇವೆ. ಆ ವಿದೇಶದಲ್ಲಿ ಇದನ್ನು ಸ್ಟ್ಯಾಂಪೇಜ್ ಅಂತ ಹೇಳ್ತಾರೆ. ಅಂದ್ರೆ ಇವತ್ತು ನಮ್ಮಲ್ಲಿ ಕ್ಯಾಮರಾ ಎಲ್ಲ ಇದೆ, ಬೇಕಾದಷ್ಟು ಫೋಟೋ ತೆಗಿಬೋದಿತ್ತು. ಆವಾಗಿನ ಕಾಲದಲ್ಲಿ ಹಾಗಲ್ಲ. ಈಗ ಒಂದು ದೇವಸ್ಥಾನದಲ್ಲಿ ಹತ್ತಾರು ಶಾಸನಗಳಿದ್ರೆ ಅಲ್ಲಿಯೇ ಕುತ್ಕೊಂಡು ಓದ್ಲಿಕ್ಕೆ ಕಷ್ಟ. ಅಂದ್ರೆ ಒಂದು ಶಾಸನವನ್ನು ಒಂದು ಗಂಟೆಯಲ್ಲಿ ಓದ್ಲಿಕ್ಕೆ ಆಗುದಿಲ್ಲ, ಅದಕ್ಕೆ ವಾರಗಟ್ಟಲೆ ಸಮಯ ಬೇಕು. ಅಂದ್ರೆ ಅದನ್ನು ಸ್ಪಷ್ಟವಾಗಿ ಓದ್ಲಿಕ್ಕೆ, ಅಕ್ಷರಗಳು ಹಾಳಾದಾಗ ಅದನ್ನು ಓದುವುದು ಕಷ್ಟ. ಆ ಸಮಯದಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಈ ಶಾಸನವನ್ನು ಚೆನ್ನಾಗಿ ಉಜ್ಜಿ ಅದರ ಮೇಲೆ ಪೇಪರ್ ಹಾಕ್ತಾರೆ. ಒಂದು ಮ್ಯಾಪ್ಲಿಥೋ ಶೀಟ್ ಅಂತ ಬರುತ್ತೆ. ಅದನ್ನು ನೀರಿನಲ್ಲಿ ಮುಳುಗಿಸಿ ಶಾಸನದ ಮೇಲೆ ಹಾಕಿ ಏನು ಗುಳ್ಳೆಗಳು ನಿಲ್ಲದ ಹಾಗೆ ಅದರ ಮೇಲೆ ಬೆಂಟ್ ಬೀಟಿಂಗ್ ಬ್ರಷ್ ಅಂತ ಬರುತ್ತೆ, ಅದರಿಂದ ಬಡಿತಾರೆ. ಆವಾಗ ಆ ಒದ್ದೆ ಪೇಪರ್ ಆ ಶಾಸನದ ಅಕ್ಷರದ ಒಳಗಡೆ ಕುತ್ಕೊಂಡ್ಬಿಡುತ್ತೆ. ಆ ನಂತರ ಡ್ಯಾಬರ್ ಅಂತೇಳಿ ಒಂದು ಬರುತ್ತೆ, ಅದಕ್ಕೆ ಮಸಿಯನ್ನು ಹಾಕಿ ಅದರ ಮೇಲೆ ಒತ್ತಿದಾಗ ಈ ಅಕ್ಷರಗಳು ಗುಂಡಿಯಾಗಿರುತ್ತವೆ, ಅದಕ್ಕೆ ಮಸಿದಾಗುವುದಿಲ್ಲ, ಅದರ ಮೇಲ್ಭಾಗಕ್ಕೆ ಮಸಿದಾಗುತ್ತೆ. ಆವಾಗ ನಮಗೆ ಅಕ್ಷರಗಳು ಬಿಳಿಯಾಗಿ ಎದ್ದು ಕಾಣುತ್ತವೆ. ಅದನ್ನು ತಗೊಂಡೋಗಿ ನಾವು ಶಾಸನವನ್ನು ಓದ್ಲಿಕ್ಕಾಗುತ್ತೆ. ಅದು ತೆಗೆಯುವುದರ ಒಂದು ಉಪಯೋಗ ಏನಂತ ಹೇಳಿದ್ರೆ, ನಮಗೆ ಶಾಸನ ಹೇಗೆ ಇದೆ ಅದೇ ತರ ಆಸ್ it is print ಸಿಗುತ್ತೆ. ಈಗ ನಾವು ಫೋಟೋ ಈಗ ನಮ್ಗೆ ಅದ್ರೆ ಕ್ಯಾಮರಾ ಇದೆ, ಬೇಕಾದಷ್ಟು ಫೋಟೋ ತಗೋಬಹುದು, ಅಥವಾ ಈಗ 3D technology ಎಲ್ಲ ಬಂದಿದೆ. ಬಟ್ ಹಿಂದಿನ ಕಾಲದಲ್ಲಿ ಅದು ಇರಲಿಲ್ಲ. ಬಟ್ ಇವತ್ತಿಗೂ ಅದು ಒಂದು 100% ಅದು ಸೂಕ್ತ ಅನಿಸುತ್ತೆ. ಯಾಕಂತ ಹೇಳಿದ್ರೆ ಶಾಸನ ಹೇಗೆ ಇದೆ ನಾವು ಅದೇ ತರ ಪ್ರಿಂಟ್ ಅನ್ನು ತೆಗಿಲಿಕ್ಕಾಗ್ತದೆ. ಹಾಗೆ ನಾವು ಮುಂದಿನ ಕಾರ್ಯಕ್ರಮ ಶಾಸನವನ್ನು ಓದುವುದು.
ಇದರದ್ದು ಮುಂದಿನ ಭಾಗ ಫಸ್ಟ್ ಓದುದಾ?
ಇಲ್ಲ, ಮುಂದಿನ ಇದು ಹಿಂದಿನ ಭಾಗ.
ಹಿಂದಿನ ಭಾಗ. ಇರೋದು ಹಿಂದಿನ ಭಾಗ.
ಈ ಶಾಸನ ಕಟ್ಟಾಗಿದೆ. ಇದು ಹಿಂದಿನ ಭಾಗ, ಇದು ಹಿಂದಿನ ಭಾಗ, ಇದು ಮುಂದಿನ ಭಾಗ.
ಮುಂದಿನ ಕೆಳಗಡೆ.
ಇದರ ಮುಂದಿನ ಭಾಗ ಬೇಕಂದ್ರೆ ಇದರ ಶಾಸನ ಹಿಂದ್ಗಡೆ ಇದೆ, ಅದರ ಹಿಂದಿನ ಭಾಗ ಹಿಂದ್ಗಡೆ ಇದೆ.
ನಾವು ಇಷ್ಟು ವರ್ಷ ನೋಡ್ತಾ ಇದ್ದದ್ದು ಆಚೆ ಭಾಗವನ್ನು, ಈ ಭಾಗವನ್ನು ನಾವು ನೋಡಿ ಇರಲಿಲ್ಲ.
ಇದೀಗ ಒಂದು ಅವಕಾಶ ನಮಗೆ ಅದನ್ನು ಓದ್ಲಿಕ್ಕೆ.
ಇನ್ನೊಂದು ರಿಕ್ವೆಸ್ಟ್ ಅಂತ ಹೇಳಿದ್ರೆ, ದೇವಸ್ಥಾನದ ಬ್ರಹ್ಮಕಲಶ ಎಲ್ಲ ಆಗುವ ಸಂದರ್ಭದಲ್ಲಿ ಇದನ್ನೊಂದು ಚಂದ ಮಾಡಿ ಅಲ್ಲಿ ಒಂದು ಇಟ್ಟು ಇದನ್ನು ರಕ್ಷಣೆ ಮಾಡಿದರೆ ತುಂಬಾ ಒಳ್ಳೆಯದು. ಯಾಕಂದ್ರೆ ಈ ಶಾಸನಗಳಿದ್ರೇನೆ ನಮ್ಗೆ ಈ ದೇವಸ್ಥಾನದ ಮಾಹಿತಿಗಳು ಏನು, ಯಾವ ಕಾಲದ್ದು ಅಂತ ಹೇಳಿ ನಮ್ಗೆ ಖಂಡಿತವಾಗಿ ತಿಳಿಯುವಂತದ್ದು. ಹಾಗಿರುವಾಗ ಇದನ್ನೊಂದು ರಕ್ಷಣೆ ಮಾಡಿದ್ರೆ ತುಂಬಾ ಒಳ್ಳೆಯದು.
ಅಂದ್ರೆ ಅದರದ್ದು ಅರ್ಥವನ್ನು ನಾವು ಪ್ರಕಟಿಸಬೇಕು ಅಂತ ಯೋಚನೆ ಉಂಟು.
ಆ ಸಂಚಿಕೆಯಲ್ಲಿ ಶಾಸನದ ಪ್ರತಿಯೊಂದು ಮಾಹಿತಿಯನ್ನು, ಆ ಟೆಕ್ಸ್ಟ್ ಅದರ ಪಠ್ಯವನ್ನು ರೆಡಿ ಮಾಡಿ ಕೊಡ್ತೇವೆ. ಆ ಪಠ್ಯವನ್ನು ನಿಮ್ಮ ಸ್ಮರಣ ಸಂಚಿಕೆಯಲ್ಲಿ ನೀಡಬಹುದು.
ಅದು ದೇವನಾಗರಿ ಲಿಪಿಯು ನಮಗೆ
ಆ ದೇವನಾಗರಿ ಅರ್ಥವೂ ಕೂಡ ಸಿಗ್ತದೆ, ಸಿಗ್ತದೆ.
ಅರ್ಥವು ಸಿಗ್ತದೆ.
ಆ ಕಾರ್ಯಕ್ರಮ ಶುರು ಮಾಡು.
ಸಂಪೂರ್ಣ ದೇವರು ನಿಮಗೆ ಅನುಗ್ರಹ ಕೊಡ್ಲಿ, ಎಲ್ಲ ವಿಚಾರಗಳು ಹೊರಗೆ ಬರಲಿ, ನಮಗೆಲ್ಲ ತಿಳಿಯುವಂತೆಲ್ಲ ಆಗಲಿ ಅಂತ ನಿಮ್ಗೆಲ್ಲರಿಗೂ ಧನ್ಯವಾದಗಳು.
ಖಂಡಿತ.
ಶಾಸನ.
ಎಂತ ಅಂತ
ಇಲ್ಲಿ ನಾವೀಗ ಶಾಸನ ಓದ್ಲಿಕ್ಕೆ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಮುಂಚೆ ಎಲ್ಲ ಹೆಚ್ಚಾಗಿ ಎಸ್ಟಂಪ್ ಪೇಜ್ ಅನ್ನು ಮಾಡ್ತಾ ಇದ್ರು.
ಹಾ ಹಾ
ಎಸ್ಟಂಪ್ ಪೇಜಿಗೆ ಬೆಂಟ್ ಬೀಟಿಂಗ್ ಬ್ರಷ್ ಮತ್ತು ಡ್ಯಾಬ್ ಬರಬೇಕು. ಇದು ನಮ್ಮ ಹಳೆ ತಲೆಮಾರಿನ ಶಾಸನ ತಜ್ಞರಲ್ಲಿ ಮಾತ್ರ ಇದ್ದಿದ್ದು. ಹೊಸಬರಲ್ಲಿ ಇವತ್ತಿನವರು ಯಾರಲ್ಲಿ ಇಲ್ಲ. ಈ ಹೊಸ ತಲೆಮಾರಿನ ಶಾಸನ ಸಂಶೋಧಕರು ಯಾರು ಶಾಸನ ಓದ್ತಾರೆ ಅವರಲ್ಲಿ ಆ ಟೂಲ್ಸ್ಗಳಿಲ್ಲ.
ಹಾ ಹಾ
ಅದಕ್ಕೆ ಏನ್ ಮಾಡ್ತಾರೆ, ಈಗ ಕ್ಯಾಮರಾನು ಹೇಗೂ ಇದೆ, ಶಾಸನ ಒಂದು ಸ್ಪಷ್ಟ ಕಾಣ್ಲಿಕ್ಕೋಸ್ಕರ ಈ ತರ ಅಕ್ಕಿ ಹಿಟ್ಟು ಅಥವಾ ಕೆಲವರು ಗೋಧಿ ಹಿಟ್ಟು ಅಥವಾ ಸುಣ್ಣ ಅಥವಾ ಚಾಕ್ ಪೀಸ್ ಒಂದು ಎದ್ದು ಕಾಣ್ಬೇಕಂತ ಹೇಳಿ.
ಅಂದ್ರೆ ವೈಟ್ ಕಲರ್ ಇದು
ಹಾಗೆ ಮತ್ತೆ ಕಲ್ಲು ತುಂಬಾ ಬಿಳಿ ಇದ್ದಾಗ ನಮ್ಗೆ ಇದು ಹಾಕ್ಲಿಕ್ಕೆ ಆಗುದಿಲ್ಲ. ಯಾವುದು ಅಕ್ಕಿ ಹುಡಿಯನ್ನು, ಅಕ್ಕಿ ಹಿಟ್ಟನ್ನೆಲ್ಲ ಹಾಕ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಶಾಸನದ ಕಲ್ಲು ಕೂಡ ಬಿಳಿ ಇರುತ್ತೆ, ಆವಾಗ ಕಾಣುದಿಲ್ಲ.
ಹೌದೌದು,
ಆವಾಗ ನಾವು ಕೆಲವೊಮ್ಮೆ ಕುಂಕುಮ ಕೂಡ ಹಾಕ್ತೇವೆ. ಹಾಕಿದ ನಂತರ ಇದನ್ನು ಚೆನ್ನಾಗಿ ತೊಳೆದು ಹೋಗ್ಬೇಕು, ಹಾಗೇನೆ ಬಿಟ್ಟು ಹೋಗ್ಬಾರ್ದು.
ಉದ್ದೇಶ ಅದ್ರದ್ದು
ಉದ್ದೇಶ ಅಂತ ಹೇಳಿದ್ರೆ ಅದು ಪುನಃ ಚಂದ ಕಾಣುದಿಲ್ಲ, ಬಂದವರೆಲ್ಲ ಏನೋ ಅನ್ಕೋತಾರೆ. ಮತ್ತೆ ಹಿಟ್ಟಿಗೆ ಪುನಃ ಅಲ್ಲಿ ಏನಾದ್ರು ಇರುವೆ ಬರುದು, ಆ ತರದ್ದೆಲ್ಲ ಆಗುತ್ತೆ.
ಹೌದೌದು,
ನನ್ನಲ್ಲಿ ಟೂಲ್ಸ್ ಕೂಡ ಇದೆ. ನನ್ನಲ್ಲಿ ಶಾಸನ ಪಡಿ ಅಚ್ಚು ಮಾಡುವ ಬೆಂಟ್ ಬೀಟಿಂಗ್ ಬ್ರಷ್ ಕೂಡ ಇದೆ, ಡ್ಯಾಬರ್ ಕೂಡ ಇದೆ. ಅಂದ್ರೆ ನಾನು ಸ್ವಂತವಾಗಿ
ಮೂಲ ರೂಪಕ್ಕೆ ಬಿಟ್ಟು ಹೋಗ್ಬೇಕಲ್ವಾ?
ನಾನು ಸ್ವಂತಕ್ಕೆ ನಾನು ಮಾಡ್ಕೊಂಡಿರುವಂತದ್ದು. ಇಲ್ಲದಿದ್ರೆ ಚೆನ್ನೈಯಲ್ಲಿ ಸಿಗುತ್ತೆ, ಸ್ವಲ್ಪ ತರಿಸ್ಕೊಳ್ಳಿಕ್ಕೆ ಕಷ್ಟ ಇದೆ. ಹಾಗೆ ಒಂದಷ್ಟು ಜನರಿಗೆ ಮಾಡಿ ಕೂಡ ಕೊಟ್ಟಿದ್ದೇನೆ ನಾನು.
ಹಾ ಹಾ
ಬಟ್ ಮಾಡ್ಲಿಕ್ಕೆ ಕೆಲಸ ತುಂಬಾ ಇದೆ ಅದು.
ಈಗ ಈ ಶಾಸನ ಏನು ನೀವು ಇವಾಗ ಇದನ್ನು ಪಡಿ ಹಚ್ಚಿ ತೆಗೆಯುವ ಕಾರ್ಯಕ್ರಮ ಏನ್ ನಡೀತಿದೆ, ಇದ್ರ ಬಗ್ಗೆ ಕರೆಕ್ಟಾಗಿ ಒಂದು ನಮಗೆ ಮಾಹಿತಿ ಅಂದ್ರೆ ಎಷ್ಟು ದಿನದ ಒಳಗೆ ಸಿಗ್ತದೆ, ಅಂದ್ರೆ ಹೇಗೆ ಅದಕ್ಕೆ ಟೈಮಿಂಗ್ ಇಷ್ಟ ಅಂತ ಲಿಮಿಟ್ ಉಂಟು ಅಥವಾ ನಿಮ್ಮ ಪುರ್ಸೊತ್ತೆ?
ಹೌದು. ಅಲ್ಲ, ಶಾಸನ ಸ್ಪಷ್ಟವಾಗಿದ್ರೆ, ನಮಗೆ ಸಮಯ ಪೂರಕವಾಗಿದ್ರೆ ಒಂದು ದಿನದಲ್ಲಿ ಓದ್ ಮುಗಿಸ್ಬೋದು.
ಹಾ. ಹ್ಮ್ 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 ಹಾ ಹಾ
ಶಾಸನ ತುಂಬಾ ಹಾಳಾಗಿದ್ರೆ ಸ್ವಲ್ಪ ಸಮಯ ತೆಗೆದುಕೊಳ್ತದೆ. ಹಾಗೆ ಮತ್ತೆ ಸ್ವಲ್ಪ ದೊಡ್ಡ ಶಾಸನ, ಹಾಗಾಗಿ ಸ್ವಲ್ಪ ಸಮಯ ತೆಗೆದುಕೊಳ್ತದೆ.
ಹಾ. ಹ್ಮ್.
ಸುಭಾಷ್ ನಾಯಕ್ರೆ, ನೀವು ಈ ಸಾಮಾನ್ಯ ಇದುವರೆಗೆ ಎಷ್ಟು ಶಾಸನಗಳನ್ನು ಅಧ್ಯಯನ ಮಾಡಿರ್ಬೋದು ಎಂದು ಹೇಳ್ಬೋದಾ?
ಅಂದ್ರೆ ಹೊಸತ್ ಅಂತ ಹೇಳಿದ್ರೆ ಕಡಿಮೆ.
ಹಾ
ಹೊಸತು ನಾನೊಂದು 10-15 ಶಾಸನದವರೆಗೂ ಅಷ್ಟೇ.
ಹಾ
ಮತ್ತೆ ತುಳು ಶಾಸನ ತುಂಬಾ ಮಾಡಿದ್ದೇನೆ. ಮತ್ತೆ ಕೆಲವೊಂದು ತುಳು ಶಾಸನ ಎಲ್ಲ ರಿಪೀಟ್, ಅದನ್ನೆಲ್ಲ ಪುನಃ ಅಧ್ಯಯನ ಮಾಡಿ ಪುಸ್ತಕ ರೂಪದಲ್ಲಿ ತಂದು ಮಂಗಳೂರು ಯೂನಿವರ್ಸಿಟಿಯಿಂದ ನಾನು ರಾಧಾಕೃಷ್ಣ ಬೆಳ್ಳೂರು ಲೇಖಕರಾಗಿ ಮಾಡಿ ಪ್ರಕಟ ಮಾಡಿದ್ದೇವೆ.
ಹಾ ಹಾ ಪ್ರಸಾರಾಂಗ, ಮಂಗಳೂರು ಪ್ರಸಾರಾಂಗದಿಂದ.
ಆ ಮಂಗಳೂರು ಪ್ರಸಾರಾಂಗದಿಂದ. ಅದೊಂದು ತುಳುವಿನ ಮಟ್ಟಿಗೆ ಫಸ್ಟ್ ವರ್ಕ್. ಮತ್ತೆ ತುಳು ಶಾಸನಗಳನ್ನು ಓದೋರು ತುಂಬಾ ಕಡಿಮೆ. ನಾನು ಮತ್ತು ರಾಧಾಕೃಷ್ಣ ಬೆಳ್ಳೂರು ಸದ್ಯಕ್ಕೆ ಇಬ್ಬರೇ, ಮತ್ತೊಂದು ವಿಘ್ನರಾಜ ಭಟ್ರು ಓದ್ತಾರೆ ಧರ್ಮಸ್ಥಳದವರು. ಮೂರು ಜನ ಒಂದು ತುಳು ಶಾಸನ ಓದ್ತೇವೆ.
ಈ ನಮ್ಮ ಕಾರ್ಕಳ ಪರಿಸರದಲ್ಲಿ ಯಾವ್ದಾದ್ರು ತುಳು ಶಾಸನ ನೀವು ಓದಿದ್ದನ್ನು ಎಲ್ಲಿದ್ದು ಹೇಳ್ಬೋದಾ ನಿಮ್ಗೆ?
ಕಾರ್ಕಳ ಪರಿಸರದಲ್ಲಿ
ಬಂಡೆ ಶಾಸನವ ಯಾವುದಾ? ನಂಗೆ ನಿಮ್
ಅದು ಪುತ್ತಿಗೆ ಸೋಮನಾಥೇಶ್ವರ.
ಪುತ್ತಿಗೆ ಸೋಮನಾಥೇಶ್ವರ.
ಅದು ಮೂಡುಬಿದಿರೆ ಸೈಡ್ ಬರುತ್ತೆ, ಕೆಲ ಹೊತ್ತಿಗೆ.
ಹಾ
ಅಲ್ಲಿ ಒಂದು ತುಳು ಶಾಸನ ಇತ್ತು, ಬಂಡೆಗಲ್ಲು ಶಾಸನ.
ಹಾ
ಅದು ಫಸ್ಟ್ ಬಂಡೆಗಲ್ಲು ಶಾಸನ ತುಳುವಿನ ಮಟ್ಟಿಗೆ.
ಹಾ
ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯನ್ ಲ್ಯಾಂಗ್ವೇಜಸ್ ಅಲ್ಲಿ
ಹ್ಮ್
ಎಕ್ಸ್ಪರ್ಟ್ ಕಮಿಟಿ ಮೆಂಬರ್ಶಿಪ್ ಸಿಕ್ಕಿತು ತುಳು ಅಧ್ಯಯನಕ್ಕೆ.
ಹೌದಾ? ಈ ಗ್ರಂಥ ಲಿಪಿ ಮತ್ತೆ ತುಳು ಲಿಪಿ ಅಂತ ಬರ್ದಿದ್ದೀರಲ್ವಾ ಸರ್, ಅದರ ಡಿಫ್ರೆನ್ಸ್ ಅನ್ನು ಒಮ್ಮೆ ಹೇಳಲಿಕ್ಕೆ ಆಗ್ತದ?
ಅಲ್ಲ, ಗ್ರಂಥದಿಂದಲೇ ತುಳು ಹುಟ್ಕೊಂಡಿರುವಂತದ್ದು.
ಗ್ರಂಥ ಲಿಪಿಯ ನೆಕ್ಸ್ಟ್ ರೂಪ ತುಳು ಅಲ್ವಾ?
ನೆಕ್ಸ್ಟ್ ರೂಪ ತುಳು, ತುಳುನಾಡಿನಲ್ಲಿ ತುಳು.
ತುಳು. ಹಾ, ಮಲಯಾಳಮಲ್ಲಿ ಮಲಯಾಳಂ ಆಯ್ತು, ಹಾಗೆಯಾ?
ಹೌದು, ಹಾಗೆ.
ಆ ರೀತಿ ಹೇಳ್ತೀರಾ?
ಮತ್ತೆ ಈ ಪಲ್ಲವ ಗ್ರಂಥನೇ ನೆಕ್ಸ್ಟ್ ಚೋಳ ಗ್ರಂಥ ಆಗಿ ಆ ತರ ಡೆವಲಪ್ಮೆಂಟ್ ಆಯ್ತು.
ಹಾ. ಮತ್ತೆ ಇನ್ನೊಂದು, ಈ ಲಿಪಿಯು ಭಾಷೆಯು ಬೇರೆ ಬೇರೆ ಆಗಿರೋದು ಒಂದು ವಿಷಯ ಉಂಟಲ್ಲ ಸರ್?
ಹೌದು, ಲಿಪಿ ಬೇರೆ, ಭಾಷೆ ಬೇರೆ.
ನಮ್ಮ ಈಗಿನ ಕಲ್ಪನೆ ಭಾಷೆ ಅಂತ ಹೇಳಿದ್ರೆ ಅದೇ ಭಾಷೆಗೆ ಅದೇ ಲಿಪಿ ಅನ್ನೋದು ನಮ್ಮ ಎಲ್ಲರ ಕಲ್ಪನೆ ಈಗ, ಅದು ಆಧುನಿಕ ಕಲ್ಪನೆ.
ಇಲ್ಲ ಇಲ್ಲ
ಆದ್ರೆ ಹಿಂದೆ ಹೋದ್ರೆ ಸುಭಾಷ್ ನಾಯ್ಕರೇ ಅದರ ವಿಷಯವನ್ನು ಹೇಳ್ಬೋದಾ?
ಇಲ್ಲ ಇಲ್ಲ, ಮೊದಲು ಲಿಪಿಯೇ ಬೇರೆ, ಭಾಷೆಯೇ ಬೇರೆ. ಮೊದಲಿಗೆ ಬರುವಂತದ್ದು ಭಾಷೆ, ಆ ನಂತರ ಲಿಪಿ.
ಹ್ಮ್
ಈಗ ಬ್ರಾಹ್ಮಿ ಅನ್ನೋದು ಲಿಪಿ, ಭಾಷೆ ಅಲ್ಲ.
ಹ್ಮ್ ಹ್ಮ್
ಸಂಸ್ಕೃತ ಅನ್ನೋದು ಭಾಷೆ, ಲಿಪಿ ಅಲ್ಲ. ಸಂಸ್ಕೃತವನ್ನು ಉತ್ತರ ಭಾರತದಲ್ಲಿ ನಾಗರಿ ಲಿಪಿಯಲ್ಲಿ ಬರೀತಾರೆ, ನಂದಿನಾಗರಿ ಅಥವಾ ದೇವನಾಗರಿ ಅಂತ ನಾಗರಿಯಲ್ಲಿ. ನಾವಿಲ್ಲಿ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಸಹ ಬರಿತೇವೆ.
ಕನ್ನಡದಲ್ಲಿ ಬರೀತಾರೆ,
ತಮಿಳುನಾಡಿನಲ್ಲಿ ಗ್ರಂಥ ಲಿಪಿಯಲ್ಲಿ ಬರೀತಾರೆ, ಕೇರಳದಲ್ಲಿ ಮಲಯಾಳಂ ಲಿಪಿಯಲ್ಲಿ ಬರೀತಾರೆ.
ಗ್ರಂಥ ಲಿಪಿಯಲ್ಲಿ.
ಹಾಗೆ
ಆ ಲಿಪಿಯನ್ನು ಓದಿದಾಗ ಅದರ ಪಾಠ ನಮ್ಗೆ ಸಂಸ್ಕೃತದಲ್ಲಿ ಸಿಗ್ತದೆ.
ಸಂಸ್ಕೃತದಲ್ಲಿ ಸಿಗ್ತದೆ. ಈಗ ಕನ್ನಡವನ್ನು ನಾವು ಕನ್ನಡ ಲಿಪಿಯಲ್ಲೇ ಬರಿಬೇಕಂತೇನಿಲ್ಲ, ಅದಕ್ಕೆ ಪೂರಕವಾದ ಇನ್ನೊಂದು ಲಿಪಿ ಇದ್ರೆ ಅದರಲ್ಲಿ ಬರಿಬಹುದು. ಈಗ ನನ್ನ ಮಾತೃಭಾಷೆ ಕೊಂಕಣಿ, ನಾವು ಕರ್ನಾಟಕದಲ್ಲಿದ್ದಾಗ ಕನ್ನಡದಲ್ಲಿ ಬರಿತೇವೆ, ಮಹಾರಾಷ್ಟ್ರಕ್ಕೆ ಹೋದಾಗ ಅಲ್ಲಿ ದೇವನಾಗರಿಯಲ್ಲಿ ಬರಿತೇವೆ. ಅಂದ್ರೆ ಭಾಷೆಯ ಹೆಸರಿನದ್ದೇ ಲಿಪಿ ಬೇಕಂತೇನಿಲ್ಲ, ಅಲ್ಲಿ ರೂಲ್ಸ್ ಇಲ್ಲ. ಈಗ ಖರೋಷ್ಟಿ ಬ್ರಾಹ್ಮಿ ಲಿಪಿ, ಮತ್ತೆ ಪ್ರಾಕೃತ, ಸಂಸ್ಕೃತ, ಪಾಳಿ ಇದೆಲ್ಲ ಭಾಷೆ.
ಸಂಸ್ಕೃತ ಭಾಷೆ, ಸಂಸ್ಕೃತ ಅನ್ನೋ ಲಿಪಿ ಇಲ್ಲ. ಅಂದ್ರೆ ಸಂಸ್ಕೃತಕ್ಕೆ ಸಂಸ್ಕೃತದ ಹೆಸರಿನದ್ದೇ ಲಿಪಿ ಬೇಕಂತೇನಿಲ್ಲ, ರೂಲ್ಸ್ ಇಲ್ಲ. ಹಾಗೆ ಆಯಾ ಪ್ರದೇಶದಲ್ಲಿ ಯಾವ ಲಿಪಿ ಬಳಕೆಯಲ್ಲಿ ಇರ್ತದೆ ಅದನ್ನು ಅದಕ್ಕೆ ಸೇರಿಸಿಕೊಂಡು ಬರೆಯುವಂಥದ್ದು.
ಹಾಗೆ ವ್ಯತ್ಯಾಸ ಇದ್ರೆ ಅಲ್ವಾ ಇದು ಓದ್ಲಿಕ್ಕೆ ಕಷ್ಟ ಆಗುದು ನಮಗೆ. ಈಗ ಇದೇ ಭಾಷೆ ಕನ್ನಡ ಭಾಷೆ ಕನ್ನಡ ಲಿಪಿ ಇದ್ರೆ ಓದ್ಲಿಕ್ಕೆ ಸುಲಭ ಕಾಣ್ತದೆ.
ಹೌದು.
ಈಗ ಕನ್ನಡ ಭಾಷೆ ಗ್ರಂಥ ಲಿಪಿ ಅಥವಾ ಕನ್ನಡ ಭಾಷೆ ದೇವನಾಗರಿ ಲಿಪಿ ಆ ರೀತಿ ಏನಾದ್ರು ಇದ್ರೆ ನಿಮ್ಗೆ ಓದ್ಲಿಕ್ಕೆ ತುಂಬಾ ಚಾಲೆಂಜಿಂಗ್ ಆಗಿರ್ತದ ಅಂತ.
ಅಂದ್ರೆ ಸ್ವಲ್ಪ ಚಾಲೆಂಜಿಂಗ್, ಮತ್ತೆ ಲಿಪಿ ಸಹ ಗೊತ್ತಿರ್ಬೇಕು, ಭಾಷೆ ಸಹ ಗೊತ್ತಿರ್ಬೇಕು, ಕಷ್ಟ ಅದು.
ಭಾಷೆ ಸಹ ಗೊತ್ತಿರ್ಬೇಕು. ಈಗ ಇದರಲ್ಲಿರುವ ಈ ಸಾಲು ಕೂಡ ಇದೀಗ ಲಿಪಿ
ಲಿಪಿ ಇದು ನಾಗರಿ, ನಾಗರಿ ಲಿಪಿ.
ನಾಗರಿ ಲಿಪಿ. ಆದ್ರೆ ಇದು ಭಾಷೆ ಯಾವುದು ಅಂತ ನಮ್ಗೆ ಈಗಲೂ ಗೊತ್ತಿಲ್ಲ ಬಹುಶಃ.
ಇಲ್ಲ, ಇನ್ನು ಓದ್ಬೇಕು ಇದನ್ನು.
ಇನ್ನು ಓದಿದ ನಂತರ ಅದು ಯಾವ ಭಾಷೆಯಲ್ಲಿ ಉಂಟು ಗೊತ್ತಿಲ್ಲ. ಕನ್ನಡ ಇರ್ಲಿಕ್ಕೂ ಸಾಧ್ಯತೆ ಉಂಟಾ ಭಾಷೆ?
ಇಲ್ಲ, ಕನ್ನಡದಲ್ಲಿ ಕನ್ನಡವನ್ನು ದೇವನಾಗರಿ ಲಿಪಿಯಲ್ಲಿ ಬರೆಯುವುದು ತುಂಬಾ ಕಡಿಮೆ, ತುಂಬಾ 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 ಕಡಿಮೆ.
ಇಲ್ಲ, ತುಂಬಾ ವಿರಳ. ಆದ್ರೆ ಅದೊಂದು ಇಂಟ್ರೆಸ್ಟಿಂಗ್, ನಮ್ಗೆ ಕಾಯ್ತಾ ಇರ್ತೇವೆ ಇದರದ್ದೊಂದು ಮಾಹಿತಿಗಾಗಿ.
ಇಲ್ಲ ಅಂದ್ರೆ ಇಲ್ಲ, ನಮ್ಗೆ ಕೆಲವು ಶಾಸನದಲ್ಲಿ ಪಂಚಲಿಂಗೇಶ್ವರ ದೇವಸ್ಥಾನ ಬಾರ್ಕೂರಿನ ಶಾಸನ, ಅಲ್ಲಿ ದೇವರ ಹೆಸರು ಬರುವಾಗ ಇಡೀ ಶಾಸನ ಕನ್ನಡ ಲಿಪಿ ಕನ್ನಡ ಭಾಷೆಯಲ್ಲಿದೆ.
ಬಾರ್ಕೂರ್, ಹಾ.
ದೇವರ ಹೆಸರು ಬರುವಾಗ ಆ ಹೆಸರನ್ನ ತುಳು ಲಿಪಿಯಲ್ಲಿ ಬರೆದಿದ್ದಾರೆ.
ಓ,
ಶ್ರೀ ವಿಷ್ಣುಮೂರ್ತಿ ಅಂತ ಹೇಳಿ ತುಳು ಲಿಪಿಯಲ್ಲಿ ಬರೆದಿದ್ದಾರೆ.
ಆ ಒಂದು ಪಾರ್ಟ್ ಮಾತ್ರ ತುಳು.
ಆ ಒಂದು 4 ಅಕ್ಷರ ಮಾತ್ರ, 5 ಅಕ್ಷರ ಶ್ರೀ ವಿಷ್ಣುಮೂರ್ತಿ ಅಂತ ಮಾತ್ರ ತುಳುವಲ್ಲಿ ಬರೆದಿದ್ದಾರೆ, ಉಳಿದೆಲ್ಲ ಕನ್ನಡದಲ್ಲಿ ಬರೆದಿದ್ದಾರೆ.
ಹಾ ಹಾ. ಅದು ಹೀಗೆ ನೀವು ಕನ್ನಡದಲ್ಲಿ ಓದ್ತಾ ಹೋಗುವಾಗ ಅದೊಂದು ಅಲ್ಲಿ ವ್ಯತ್ಯಾಸ ಗೊತ್ತಾಗ್ತದೆ.
ಆ ಬರೋ ವ್ಯತ್ಯಾಸ ಗೊತ್ತಾಗ್ತದೆ. ಯಾಕಂದ್ರೆ ತುಳುವಲ್ಲಿ ಎಲ್ಲವೂ ಪ್ರದಕ್ಷಿಣಾಕಾರವಾಗಿ ಬರೆಯುವಂಥದ್ದು, ಅಪ್ರದಕ್ಷಿಣೆ ಇಲ್ಲ.
ಹಾ ಹಾ ಹಾ
ಹಾಗಾಗಿ ಅದಕ್ಕೊಂದು ಪಾವಿತ್ರ್ಯತೆ ಇದೆ.
ಹಾ
ಹೆಚ್ಚಾಗಿ ನಮ್ಮಲ್ಲಿ ಭಾಗವತ ಇಂಥದನ್ನೆಲ್ಲ ಹೆಚ್ಚಾಗಿ ಮತ್ತೆ ಪೂಜೆಗಿಡುವಂಥದ್ದೆಲ್ಲ ತುಳು ಲಿಪಿಯದ್ದೇ.
ಹಾ
ಈಗ ಭಾಗವತ ಮತ್ತೆ ಭಗವದ್ಗೀತೆ ಎಲ್ಲ ಆಗ್ಲಿ, ದೇವಿ ಮಹಾತ್ಮೆ ಅದೆಲ್ಲ ಇಲ್ಲಿ ಹೆಚ್ಚಾಗಿ ತುಳು ಲಿಪಿಯಲ್ಲೇ ಇರುವಂತದ್ದು.
ಹ್ಮ್ ಹ್ಮ್
ಯಾಕಂದ್ರೆ ಅದೊಂದು ಎಲ್ಲವೂ ಪ್ರದಕ್ಷಿಣಾಕಾರವಾಗಿ ಮತ್ತೆ ಒಂದೇ ಅಕ್ಷರದಿಂದ ಒಂದೇ ಗೆರೆಯಿಂದ ಒಂದು ಅಕ್ಷರವನ್ನು ಬರೀಲಿಕ್ಕೆ ಆಗ್ತದೆ.
ಹ್ಮ್
ಈಗ ನಾವು ಕನ್ನಡದಲ್ಲಿ ಕಾ ಬರಿಬೇಕಿದ್ರೆ ಒಂದು ರೌಂಡ್ ಹಾಕಿ ಅಡ್ಡ ಗೆರೆ ಕೊಟ್ಟು ಪುನಃ ಮೇಲೆ ಕೊಂಬುದನ್ನು ಹೀಗೆ ಬರೀಬೇಕು. ತುಳುವಲ್ಲಿ ಹಾಗಲ್ಲ, ನೀವು ಒಮ್ಮೆ ಪೆನ್ ಇಟ್ಟರೆ ಒಂದೇ ಅಕ್ಷರ ಹೀಗೆ ಮಾಡಿ ಒಂದೇ ಅಕ್ಷರದಲ್ಲಿ ಒಂದೇ ಗೆರೆ, ಪ್ರತಿಯೊಂದು ಅಕ್ಷರವೂ ಇದೇ ತರ.
ಹ್ಮ್
ಯಾಕಂದ್ರೆ ಅದು ತಾಳೆಗರಿಗೆ ಬರೀಲಿಕ್ಕೆ ಸೂಕ್ತವಾದ ಲಿಪಿ.
ಹ್ಮ್ ಹ್ಮ್.
ಯಾಕಂದ್ರೆ ತಾಳೆಗರಿಯಲ್ಲಿ ಉದ್ದಕ್ಕೆ ಮತ್ತು ಅಡ್ಡಕ್ಕೆ ಫೈಬರ್ಸ್ ಇರ್ತದೆ ಅದರಲ್ಲಿ.
ನಾನು ಅದೇ ವಿಷಯಕ್ಕೆ ಬರುವ ಅಂತಿದ್ದೆ.
ನಾವು ಗಡಿಗೊಮ್ಮೆ ಈಗ ದೇವನಾಗರಿ ಲಿಪಿಯನ್ನು ತಾಳೆಗರಿಯಲ್ಲಿ ಬರೆಯುವುದಾದ್ರೆ ಹರಿತದೆ, ಈಗ ಅಡ್ಡಕ್ಕೆ ಬರೆಯುವಾಗ ಹರಿತದೆ.
ಹರಿತದೆ, ಹರಿತದೆ, ರೌಂಡ್ ರೌಂಡ್ ಆಗಿ ಹೋಗ್ತದೆ, ರೌಂಡ್ ಆಗಿ ಹೋಗ್ತದೆ.
ಬಟ್ ತುಳು ಲಿಪಿಯನ್ನು ಬರೆಯುವಾಗ ಎಲ್ಲ ರೌಂಡ್ ಆಗಿ ಬರ್ತದೆ. ಮತ್ತೆ ಒಂದೇ ಗೆರೆಯಲ್ಲಿ ಮುಗಿಸಬಹುದು. ಈಗ ದೇವನಾಗರಿಯಲ್ಲಿ ನಾವು ಆ ಬರಿಬೇಕಾದ್ರೆ ಹೀಗೆ ಬರ್ದು ಮೂರು ಬರ್ದು ಕೊಂಬು ತಂದು ಮೇಲೆ ತಂದು ಪುನಃ ಮೇಲ್ಗಡೆ ಹರಿತದೆ. ಬಟ್ ತುಳು ಲಿಪಿಯಲ್ಲಿ ಹಾಗೆಲ್ಲ ಒಂದೇ ಗೆರೆಯಲ್ಲಿ ಈಗ ನಾವು ಆ ಬರೆದು ಹೀಗೆ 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 ಮಾಡಿ ಒಂದೇ ಗೆರೆಯಲ್ಲಿ ಬರೆದು ಮುಗಿಸ್ಲಿಕ್ಕೆ ಆಗ್ತದೆ. ಅದು ವಿಶೇಷ. ಅಂದ್ರೆ ನನ್ನ ಲೆಕ್ಕದಲ್ಲಿ ಈ ತುಳು ಲಿಪಿ ಅನ್ನೋದೇನಿದೆ ಅದು ತಾಳೆಗರಿಗೆ ಬರೀಲಿಕ್ಕಂತ ಮಾಡಿದಂತ ಲಿಪಿ. ಮತ್ತೆ ಈ ವೃತ್ತಾಕಾರವಾಗಿ ಬರೆಯುವಂಥದ್ದು ನಮ್ಮ ದಕ್ಷಿಣ ಭಾರತದಲ್ಲಿ ಜಾಸ್ತಿ. ಈಗ ನಮ್ಮದು ತುಳುನಾಡಾಗ್ಲಿ, ಕೇರಳ, ಮತ್ತೆ ತಮಿಳುನಾಡು, ಆಮೇಲೆ ಈ ಕಡೆ ಕಾಂಬೋಡಿಯಾ, ಈ ಕಡೆ ಶ್ರೀಲಂಕಾ, ಇಲ್ಲೆಲ್ಲ ರೌಂಡೇ ಲಿಪಿ,
ತಮಿಳು.
ಹ್ಮ್.
ರೌಂಡ್ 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 ಆಗಿ ಬರೆಯುವಂಥದ್ದು.
ಉತ್ತರಕ್ಕೆ ಹೋದ್ರೆ ನಮ್ಮ ಹಿಂದಿಯ ತರ ಎಲ್ಲ ಹೀಗೊಂದು ಲೈನ್ಗಳು ಬರ್ತವೆ.
ಹೌದು, ಅಡ್ಡಗೆರೆ ಉದ್ದಗೆರೆ ಅದು ಜಾಸ್ತಿ ಉತ್ತರಕ್ಕೆ ಹೋದ ಹಾಗೆ. ಯಾಕಂದ್ರೆ ಅಲ್ಲಿ ಬರೆಯುವಂಥದ್ದು ಬುರ್ಜು ಪತ್ರದಲ್ಲಿ.
ಸುಭಾಷ್ ನಾಯ್ಕರು, ಇವತ್ತೀಗ ನಾವು ಈ ಶಾಸನವನ್ನು ಫಸ್ಟ್ ಸ್ವಲ್ಪ ಓದುವ ಪ್ರಯತ್ನ ಪಟ್ಟಿದ್ದೇವೆ. ಈಗ ನಿಮ್ಗೆ ಫಸ್ಟ್ ನೋಡುವಾಗ ಮೊದಲ ಅಧ್ಯಯನದಲ್ಲಿ ನೀವು ಇದರ ಕಾಲವನ್ನು ಏನಾದರೂ ನಿರ್ಧರಿಸುವಂತ ಹೇಳುದಾದ್ರೆ?
ಅಂದ್ರೆ ಅಕ್ಷರದ ಮೇಲೆ ಇದರ ಕಾಲಮಾನವನ್ನು ನಿರ್ಧರಿಸಲಿಕ್ಕಾಗುತ್ತೆ. ಯಾಕಂದ್ರೆ ಒಂದು ಕಾಲದಲ್ಲಿ ಒಂದೇ ತರ ಲಿಪಿ ಇರುವುದಿಲ್ಲ. ಪ್ರತಿಯೊಂದು 50-100 ವರ್ಷಕ್ಕೊಂದ್ಸಲ ಈ ಲಿಪಿ ಬೆಳವಣಿಗೆ ಆಗ್ತಾ ಬರುತ್ತೆ. ಉದಾಹರಣೆಗೆ ನಾವು ಅಶೋಕನ ಕಾಲಕ್ಕೆ ಬರೋದಾದ್ರೆ ಕ ಅನ್ನುವಂಥದ್ದು ಬರೀ ಒಂದು ಕೂಡಿಸು ಚಿಹ್ನೆ, ಅದೇ ಕ. ಆ ನಂತರ ಈ ಡೆವಲಪ್ಮೆಂಟ್ ಆಗ್ತಾ ಆಗ್ತಾ ಈಗ ಕದಂಬರ ಕಾಲದಲ್ಲಿ ಅದು ಉದ್ದಗೆರೆ ಸ್ವಲ್ಪ ಬಂದು ಕೆಳಗಡೆಯಿಂದ ಕೊಂಬು ಬಂದು ಈ ತರ, ಆ ನಂತರದಲ್ಲಿ ಪುನಃ ಅದು ರೌಂಡ್ ಬಂದು ವೃತ್ತ ಆಯಿತು.
ವೃತ್ತ ಆಯ್ತು.
ನಮ್ಗೆ ಚಾಲುಕ್ಯರ ಕಾಲದಲ್ಲಿ ಬೇರೆ ತರ ಲಿಪಿ ಬರುತ್ತೆ. ನಮ್ಗೆ ಈಗ ಪಲ್ಲವರ ಕಾಲದಲ್ಲಿ ಆದ್ರೆ ಬಾಕ್ಸ್ ಹೆಡ್ಡೆಡ್ ಅಂತ ಹೇಳ್ತೇವೆ, ಶಾತವಾಹನರ ಕಾಲದಲ್ಲಿ ನೈಲ್ ಹೆಡ್ಡೆಡ್ ಅಂತ ಹೇಳ್ತೇವೆ. ಆ ನಂತರ ಕದಂಬರ ಕಾಲಕ್ಕೆ ಅಲ್ಲ, ಸಾರಿ,
ಶಾತವಾಹನರ ನಂತರ ಕದಂಬರು,
ಕದಂಬರ ನಂತರ ನೆಕ್ಸ್ಟ್ ಚಾಲುಕ್ಯರು ಬರ್ತಾರೆ, ರಾಷ್ಟ್ರಕೂಟರು.
ಚಾಲುಕ್ಯರು.
ಹೊಯ್ಸಳರ ಕಾಲಕ್ಕೆ ಬಂದಾಗ ಅಕ್ಷರಗಳು ತುಂಬಾ ದುಂಡಗೆ ಆಗಿ ಸೌಂದರ್ಯಯುತವಾಗಿ ಬರ್ತದೆ. ಆ ನಂತರ ವಿಜಯನಗರ ಕಾಲಕ್ಕೆ ಬಂದಾಗ ಅವರು ಈ ಕಲ್ಲನ್ನು ಯೂಸ್ ಮಾಡುದು, ಗ್ರಾನೈಟ್. ಇದೆಲ್ಲ ಬರೀಲಿಕ್ಕೆ ತುಂಬಾ ಕಷ್ಟ, ಹಾಗಾಗಿ ಅಕ್ಷರಗಳು ಸ್ವಲ್ಪ ವಾರಕೋರೆಯಾಗಿ ಜಾಸ್ತಿ ಬರುತ್ತೆ. ಹಾಗೆ ನೆಕ್ಸ್ಟ್ ಒಡೆಯರು, ಕೆಳದಿ ಅರಸರು ಕಾಲ ಅಂತ ಹೇಳಿ ಎಲ್ಲ ಬರುತ್ತೆ. ಅಕ್ಷರದಲ್ಲಿ ಡೆವಲಪ್ಮೆಂಟ್ ಅಂತ ಇರುತ್ತೆ, ಬೆಳವಣಿಗೆ. ಆ ಆಧಾರದ ಮೇಲೆ ನೋಡಿದ ಅಕ್ಷರ ಇದು ಈ ಕಾಲಕ್ಕೆ ಸೇರಿದ್ದು ಅಂತ ಹೇಳಲಿಕ್ಕೆ ಆಗ್ತದೆ. ಮತ್ತೆ ಶಾಸನ ಓದಿದ ಮೇಲೆ ರಾಜರ ಹೆಸರು ಅಥವಾ ಯಾರಾದ್ರೂ ಅಧಿಕಾರಿಯ ಹೆಸರೆಲ್ಲ ಬರುತ್ತೆ, ಅವರದ್ದು ಬೇರೆ ಶಾಸನ ಎಲ್ಲ ಪ್ರಕಟ ಆಗಿರುತ್ತೆ. ಅದನ್ನು ನೋಡಿ ಕೂಡ ಇದರದ್ದು ಕಾಲಮಾನ ಕೂಡ ಹೇಳ್ಬೋದು. ಇವಾಗ ಇದು ಚಂಡಲದೇವಿ ಹೆಸರಿದೆ. ಚಂಡಲದೇವಿ 15-16ನೇ ಶತಮಾನದವಳು, ಅವಳದ್ದು ಕಾಲ ಗೊತ್ತಿರುತ್ತೆ. ಅದ್ರ ಮೇಲೆ ಈ ಲಿಪಿ ಯಾವುದು ಮತ್ತೆ ಲಿಪಿ ಅಲ್ಲ ಕಾಲಮಾನ ಯಾವುದು ಅಂತ ಹೇಳ್ಬೋದು. ಹಾಗೆ
ಒಂದು ಶಾಸನಕ್ಕೂ ಇನ್ನೊಂದು ಕಡೆ ಇರುವ ಶಾಸನಕ್ಕೂ ಎಲ್ಲಿಯಾದ್ರೂ ಸಂಬಂಧ ಅಂದ್ರೆ ಉಲ್ಲೇಖಗಳು ಆಚೆ ಈಚೆ ಬರುವಂತದ್ದು ಉಂಟಾ? ಇಲ್ಲಿನ ವಿಷಯ ಇನ್ನೊಂದು ಶಾಸನದಲ್ಲಿ ಹಾಗೆ ಏನಾದ್ರು ಬರುವಂತದ್ದು ಉಂಟಾ, ನೋಡಿದೀರಾ? ಅಲ್ಲ, ಸಾಮಾನ್ಯವಾಗಿ ಬರ್ತದ ಹಾಗೆ?
ಬರ್ತದೆ.
ಈಗ ನಾವು ನೋಡಿ ಒಂದು ಪುಸ್ತಕ ಬರೆಯುವಾಗ ಇನ್ನೊಂದು ಪುಸ್ತಕದ ರೆಫರೆನ್ಸ್ ತಗೊಳ್ಳುವ ಹಾಗೆ, ಈಗ ಇಲ್ಲಿ ಒಂದು ಶಾಸನ ಬರೆಯುವಾಗ ಬೇರೆ ಕಾರ್ಕಳದ ಯಾವ್ದಾದ್ರು ಶಾಸನದನ್ನು ಆ ರೀತಿ ಬರ್ತದೆ.
ಒಡೆಯ ಅಂತ ಹಿಂಗೆಲ್ಲ ಬಂತು. ಶಾಸನದಲ್ಲಿ ಕೂಡ ಅವನ
ದೇವಸ್ಥಾನದ ಮೂರ್ತಿ ಇದೆ ಅಲ್ವಾ, ಇದು 10-11ನೇ ಶತಮಾನ ಅಂತೇಳಿ ಡಾಕ್ಟರ್ ಪಿ ಗುರುರಾಜ್ ಭಟ್ ಅವರು ಹೇಳಿದ್ದಾರೆ. ಅಂದ್ರೆ ದೇವಸ್ಥಾನ ಒಂದು 1000 ವರ್ಷ ಹಳೇದಂತೇಳಿ ಆಯ್ತು. ಆದರೆ ಈ ಶಾಸನ ಅಷ್ಟು ಹಳೇದಲ್ಲ, ಶಾಸನ ಒಂದು 15-16ನೇ ಶತಮಾನದ್ದು. ಮೊದಲು ದೇವಸ್ಥಾನ ನಿರ್ಮಾಣ ಆಗುತ್ತೆ, ಆಮೇಲೆ ದೇವಸ್ಥಾನ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ಕಡೆಯಿಂದ ದಾನಗಳು ಬಂದಿರೋದನ್ನು ಈ ತರ ಶಾಸನದ ಮೂಲಕ ಹಾಕಿರ್ತಾರೆ.
ಹೊಸದಾಗಿ ಸಿಕ್ಕಿದ್ದಿಲ್ಲ ಉಂಟು.
ಅಂದ್ರೆ ಕೆಲವೊಂದು ಕಡೆ ದೇವಸ್ಥಾನ ನಿರ್ಮಾಣ ಮಾಡುವಾಗಲೇ ಶಾಸನ ಹಾಕ್ತಾರೆ, ಇಂಥವ್ರು ದೇವಸ್ಥಾನ ನಿರ್ಮಾಣ ಮಾಡಿದ್ರು.
ಆತೆ ಅಣ್ಣತ ಇನ್ನೊಂದಿದಲ್ಲ.
ಇದೊಂದು ಶಾಸನ ಇವತ್ತು ನಮ್ಗೆ, ನಾವು ಏನು ಒಂದು ಶಾಸನವನ್ನು ಅಧ್ಯಯನ ಮಾಡುವ ಪ್ರಕ್ರಿಯೆಯಲ್ಲಿ ತೊಡಗಿದ್ದೆವು, ಆ ಸಮಯದಲ್ಲಿ ಇಲ್ಲಿ JCB ಕೆಲಸಗಳೆಲ್ಲ ನಡೀತಾ ಇತ್ತು. ಹಾಗೆ ಒಂದು ಕುತೂಹಲದಿಂದ ಹುಡುಕಾಡುವಾಗ ಇವತ್ತು ಬೆಳಕಿಗೆ ಬಂದಂತಹ ಒಂದು ಶಾಸನ ಇಲ್ಲಿ ಕಾಣುವಂಥದ್ದು. ಇದರಲ್ಲಿರುವ ಮಾಹಿತಿ ಇನ್ನೂ ನಮ್ಗೆ ಗೊತ್ತಾಗಬೇಕು. ಶಾಸನದ ಸ್ವರೂಪ ನೋಡಿದ್ರೆ ಬಹುಶಃ ಅದಕ್ಕಿಂತಲೂ ಹಳೆಯದಾದ ಶಾಸನ ಇದು ಅನ್ನೋದು ಒಂದು ಪ್ರಥಮ ದೃಷ್ಟಿಯಲ್ಲಿ ನಮ್ಗೆ ಗೋಚರಿಸ್ತದೆ. ಹಾಗೆ ಇದರ ಬಗ್ಗೆ ನಾವು ಇದರದ್ದು ಲಿಪಿಯನ್ನು ಅಧ್ಯಯನ ಮಾಡ್ಲಿಕ್ಕಾಗಿ ಇವರು ಸುಭಾಷ್ ನಾಯಕರು ಅದರ ಪಡಿಯಚ್ಚನ್ನು ತೆಗೆದಿದ್ದಾರೆ. ಬಹುಶಃ ಇನ್ನು ಹೆಚ್ಚಿನ ಮಾಹಿತಿಗಳು ಈ ಶಾಸನದಿಂದ ಮುಂದಕ್ಕೆ ಸಿಗಲೂಬಹುದು.
ಈ ವಿಡಿಯೋದಲ್ಲಿ ಶಿಲಾಶಾಸನದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ತಿಳ್ಕೊಂಡ್ವಿ. ಇನ್ನು ಮುಂದಿನ ದಿನಗಳಲ್ಲಿ ಈ ಶಿಲಾಶಾಸನ ಹೇಗೆ ಏನು ಎಂಬುದರ ಕುರಿತು ಸಂಪೂರ್ಣವಾದ ವಿವರಗಳೊಂದಿಗೆ ಇನ್ನೊಂದು ವಿಡಿಯೋದ ಮುಖಾಂತರ ಸಿಗೋಣ. ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.